ಕುಡಿಯುವ ನೀರಿನ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಳುವ ನಿಟ್ಟಿನಲ್ಲಿ ವಾತಾವರಣದಲ್ಲಿರುವ ತೇವದ ಅಂಶದಿಂದಲೇ ನೀರನ್ನು ಸಂಗ್ರಹಿಸಬಲ್ಲ ತಂತ್ರಜ್ಞಾನವನ್ನು ರೂಪಿಸಿದ ಕಾರವಾರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಅಂತಿಮ ವರ್ಷದ ನಾಲ್ವರು ವಿದ್ಯಾರ್ಥಿಗಳು ಈಗ ರಾಜ್ಯ ಮಟ್ಟದಲ್ಲಿ ಗುರುತಿಸಿಕೊಂಡಿದ್ದು ಪ್ರಶಸ್ತಿಗೂ ಭಾಜನರಾಗಿದ್ದಾರೆ.
ಸೊ ಇದು ಬಂದ್ಬಿಟ್ಟು ನಮ್ಮದು ಮೇನ್ ಇನ್ಸ್ಟ್ರೂಮೆಂಟ್. ಇಲ್ಲೇ ನಮ್ಮ ಪೆಲ್ಟಿಯರ್ ಮಾಡೆಲ್ ಆಲ್ರೆಡಿ ಕನೆಕ್ಟೆಡ್ ಆಗಿರೋದು. ಇದು ಹೀಟ್ ಸಿಂಕು. ಇವೆಲ್ಲ ಎಲೆಕ್ಟ್ರಾನಿಕ್ ವೇಸ್ಟ್ ಗ್ಯಾಜೆಟ್ಸ್. ಸೊ ಇದು ಕಂಪ್ಯೂಟ್ರಲ್ಲಿ ಸಿಪಿಯುಗೆ ಕೂಲ್ ಡೌನ್ ಮಾಡೋಕ್ಕೆ ಯೂಸ್ ಮಾಡುವಂಥ ಫ್ಯಾನ್ಗಳು. ಇದು ಜಸ್ಟ್ ಥರ್ಮೋಕಲ್ ಬಾಕ್ಸ್. ಇಲ್ಲಿ ನಾವು ಕೊಟ್ಟಿರೋದೇನೆಂದರೆ ಜಸ್ಟ್ CPU fan. ಅದೇನೆಂದರೆ ಏರ್ ಇನ್ವರ್ಡ್ ಫ್ಲೋಗೆ ಹೆಲ್ಪ್ ಆಗಲಿ ಅಂತ.
ಕಾರವಾರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ವಿದ್ಯಾರ್ಥಿಗಳಾದ ಗಣರಾಜ್ ನಾಯಕ್, ಅಶ್ವಿನಿ ಆರ್, ಚರಣ್ ಬಿಜಾಪುರ ಹಾಗೂ ಸಹನಾ ಎಎಸ್ ಕೇವಲ 650 ರೂಪಾಯಿ ವೆಚ್ಚದಲ್ಲಿ ತಯಾರಿಸಿದ ಉಪಕರಣದ ಮೂಲಕ ವಾತಾವರಣದ ತೇವಾಂಶದಿಂದ 2 ಲೀಟರ್ನಷ್ಟು ನೀರನ್ನ ಸಂಗ್ರಹಿಸುವ ಮೂಲಕ ರಾಜ್ಯದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜು ವಿದ್ಯಾರ್ಥಿಗಳಿಗಾಗಿ ಸಿಮೆನ್ಸ್ ಇಂಡಿಯಾ ಜೊತೆಗೆ ಸ್ಮೈಲ್ ಫೌಂಡೇಶನ್ನವರು ಬೆಂಗಳೂರಿನಲ್ಲಿ ಇತ್ತೀಚೆಗೆ ಆಯೋಜಿಸಿದ್ದ ರಾಜ್ಯಮಟ್ಟದ ಹ್ಯಾಕ್ ಫಾರ್ ಸಸ್ಟೈನಬಿಲಿಟಿ ಸ್ಪರ್ಧೆಯಲ್ಲಿ ಪ್ರಥಮ ರನ್ನರ್ ಅಪ್ ಪ್ರಶಸ್ತಿಯನ್ನ ಬಾಚಿಕೊಂಡಿದ್ದಾರೆ. ಈ ಕುರಿತು ಕರಾವಳಿ ಮುಂಜಾವು ಡಿಜಿಟಲ್ಗೆ ಮಾಹಿತಿ ನೀಡಿದ ಕಾರವಾರದ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜಿನ ಅಲ್ಟ್ರಾಮೆರಿನ್ಸ್ ಗ್ರೂಪ್ನ ಟೀಮ್ ಲೀಡರ್ ಗಣರಾಜ್ ನಾಯಕ್, ಕೇವಲ 650 ರೂಪಾಯಿ ವೆಚ್ಚದಲ್ಲಿ ಕಂಪ್ಯೂಟರ್ ಸಿಪಿಯುಗೆ ಬಳಸುವ 5 ಫ್ಯಾನ್ಗಳು, Peltier, 12 volt battery, heat sink ಹಾಗೂ ಕಂಡೆನ್ಸರ್ ಬಳಸಿ ವಾತಾವರಣದ ತೇವಾಂಶದಿಂದ ನೀರು ಸಂಗ್ರಹಿಸುವ ಉಪಕರಣ ತಯಾರಿಸಲಾಗಿದೆ ಎಂದು ವಿವರಿಸಿದರು. ಬೆಂಗಳೂರಿನಲ್ಲಿ ನಡೆದ ರಾಜ್ಯಮಟ್ಟದ ಹ್ಯಾಕ್ ಫಾರ್ ಸಸ್ಟೈನಬಿಲಿಟಿ ಸ್ಪರ್ಧೆಯಲ್ಲಿ ರಾಜ್ಯದ ವಿವಿಧ ಸರ್ಕಾರಿ ಇಂಜಿನಿಯರಿಂಗ್ ಕಾಲೇಜುಗಳಿಂದ 102 ವಿದ್ಯಾರ್ಥಿಗಳು ಪಾಲ್ಗೊಂಡಿದ್ದರು. ಈ ಸ್ಪರ್ಧೆಯಲ್ಲಿ ಪ್ರಥಮ ರನ್ನರ್ ಅಪ್ ಪ್ರಶಸ್ತಿ ಪಡೆದಿದ್ದು ತುಂಬಾ ಸಂತೋಷ ತಂದಿದೆ. ಬಹುಮಾನವಾಗಿ ಲ್ಯಾಪ್ಟಾಪ್ ಸಹಿತ ತಲಾ 1 ಲಕ್ಷ ರೂಪಾಯಿ ಮೌಲ್ಯದ ಶಿಕ್ಷಣ ಸಾಮಗ್ರಿಗಳನ್ನು ನೀಡಿದ್ದಾರೆ. ಇದಕ್ಕಿಂತ ಹೆಚ್ಚಾಗಿ ಅಲ್ಲಿ ಬಂದಿದ್ದ ಐಐಟಿಯ ಮೆಂಟರ್ಗಳು, ಸಿಮನ್ಸ್ನ ಉನ್ನತ ಮಟ್ಟದ ಜ್ಯೂರಿಗಳು ತುಂಬಾ ಮಾರ್ಗದರ್ಶನ, ಸಹಕಾರ ನೀಡಿದ್ರು ಎಂದು ಸ್ಮರಿಸಿಕೊಂಡ್ರು.
ನನ್ನ ಹೆಸರು ಗಣರಾಜ್ ಬಿ ನಾಯಕ್ ಅಂತ, ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ ವಿದ್ಯಾರ್ಥಿ. ನಾನು ಕಂಪ್ಯೂಟರ್ ಸೈನ್ಸ್ ಬ್ರಾಂಚ್ ಇಂದ ಪಾರ್ಟಿಸಿಪೇಟ್ ಮಾಡ್ತಾ ಇರೋದು. ಬೆಂಗಳೂರಲ್ಲಿ ಹ್ಯಾಕಥಾನ್ ಅಂತ ನಡೆದಿತ್ತು. ಸ್ಮೈಲ್ ಫೌಂಡೇಶನ್ ಅವರು ಮಾಡಿದರು. ಸಿಮೆನ್ಸ್ ಕಂಪ್ನಿಯವರು ಅದನ್ನು ಸ್ಪಾನ್ಸರ್ ಮಾಡಿದರು ಮತ್ತು ಹ್ಯಾಕರ್ ಅರ್ತ್ ಗ್ರೂಪ್ನವರು ಅದಕ್ಕೆ ಅಸಿಸ್ಟೆಂಟ್ ಪಾರ್ಟ್ನರ್ ಆಗಿ ಕೊಲಾಬ್ರೇಟ್ ಮಾಡಿದರು. ನೆಕ್ಸ್ಟ್, ಸೊ ನಾವು ಪಾರ್ಟಿಸಿಪೇಟ್ ಮಾಡಿರೋ ಇವೆಂಟ್ಸ್ ಅಂದರೆ ನಮ್ಮ ಕಾಲೇಜಿಂದ ಇವಾಗಲಿ ಅಂದರೆ ಟೋಟಲ್ ಆಗಿ ಅಸೋಸಿಯೇಷನಿಂದ 586 ರಿಜಿಸ್ಟರ್ ಆಗಿತ್ತು. ಅದರಲ್ಲಿ ಆನ್ ಸೈಟಿಗೆ ಅಂದರೆ ಫೈನಲ್ ರೌಂಡಿಗೆ ಸೆಲೆಕ್ಟ್ ಆಗಿರೋದು nearly 82 teams, nearly 102 peoples select ಆಗಿದ್ದರು. ಅದರಲ್ಲಿ ನಮ್ಮ ಕಾಲೇಜಿಂದ 3 ಪೀಪಲ್ಸ್ ಸೆಲೆಕ್ಟ್ ಆಗಿದ್ದರು, 3 ಗ್ರೂಪ್ಸ್. ಸೊ ಟೋಟಲ್ ಆಗಿ 14 ಮೆಂಬರ್ಸ್ ಸೆಲೆಕ್ಟ್ ಆಗಿದ್ರು. ಸೊ ಅದರಲ್ಲಿ ನಮ್ಮ ಕಾಲೇಜಿಗೆ, ಅದು ನಮ್ಮ ಗ್ರೂಪಿಗೆ ಫಸ್ಟ್ ರನ್ನರ್ಸ್ ಅಪ್, ಅಂದರೆ ಸ್ಟೇಟ್ ಲೆವೆಲಲ್ಲಿ ಫಸ್ಟ್ ರನ್ನರ್ಸ್ ಅಪ್ ಅವಾರ್ಡ್ ಸಿಕ್ಕಿದೆ.
ಸೊ ಇದು ನಮ್ಮದು ಅಚೀವ್ಮೆಂಟ್ ಅಂತ ಹೇಳ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ.
ತಮ್ಮ ಅನುಭವ ಹಂಚಿಕೊಂಡ ತಂಡದ ಸದಸ್ಯೆ ಅಶ್ವಿನಿ ಆರ್, ನಮ್ಮ ಕಾಲೇಜಿನ ರಜತ್ ಸರ್ ಈ ಪ್ರಾಜೆಕ್ಟ್ಗೆ ತುಂಬಾ ನೆರವು ನೀಡಿದ್ರು. ನಮಗೆ ಸಮಸ್ಯೆ ಪರಿಹಾರಕ್ಕೆ 30 ಗಂಟೆಯ ಕಾಲಾವಕಾಶ ನೀಡಲಾಗಿತ್ತು. ಇಷ್ಟು ಅವಧಿಯಲ್ಲಿ ಯೋಜನೆ ರೂಪಿಸಿ ಮಾದರಿ ಸಿದ್ಧಪಡಿಸಿದೆವು ಎಂದರು. ಇನ್ನೋರ್ವ ಸದಸ್ಯ ಚರಣ್ ಬಿಜಾಪುರ ಮಾತನಾಡಿ, "Application of water using atmosphere humidity and quality testing of the water ಎನ್ನುವ ವಿಷಯದಲ್ಲಿ ಮಾದರಿಯನ್ನ ರೂಪಿಸಿದ್ದೆವು. ನಾವು ಮಾಡಿದ ಮಾದರಿಯಲ್ಲಿ ಶುದ್ಧೀಕರಣಕ್ಕಾಗಿ ನೀರು ವ್ಯರ್ಥವಾಗುವುದಿಲ್ಲ, ಪ್ರಕೃತಿಗೆ ಕೂಡ ಹಾನಿಕಾರಕವಲ್ಲ. ಅತಿ ಕಡಿಮೆ ವೆಚ್ಚದಲ್ಲಿ ನಾವು ಈ ಮಾದರಿಯನ್ನ ತಯಾರಿಸಿದ್ದೇವೆ ಎಂದರು.
ನಾನು ಮೊನ್ನೆ ಪಾರ್ಟಿಸಿಪೇಟ್ ಮಾಡಿದ ಹ್ಯಾಕಥಾನ್ನಲ್ಲಿ ಅಲ್ಟ್ರಾಮರೈಸ್ ತಂಡದ ಒಬ್ಬ ಸದಸ್ಯನಾಗಿದ್ದೇನೆ. ನಮಗೆ ನಾಲ್ಕು ಥರದ ಸಮಸ್ಯೆಗಳನ್ನು ಕೊಟ್ಟು ಆ ಸಮಸ್ಯೆಗಳನ್ನು ಆಲಿಸಬಹುದಂಥ ಒಂದು ಸೊಲ್ಯೂಷನ್ಸನ್ನು ಕಂಡುಹಿಡಿಯೋಕ್ಕೆ 30 ತಾಸು ಟೈಮ್ ಇತ್ತು. ನಮಗೆ ಸಿಕ್ಕಂಥ ಒಂದು ಪ್ರಾಬ್ಲಮ್ ಅಂತಂದರೆ ವಾಟರ್ ಡೆಫಿಸಿಟ್ ಕರ್ನಾಟಕ. ಕರ್ನಾಟಕದಲ್ಲಿ ನೀರಿನ ಸಮಸ್ಯೆಯನ್ನು ಹೇಗೆ ನಾವು ಹೋಗಲಾಡಿಸ್ಬೋದು ಎಂದು ನಮಗೆ ಒಂದು ಇದಕ್ಕೆ ಪರಿಹಾರವನ್ನು ಸೂಚಿಸಲು ನಮಗೆ 30 ಗಂಟೆಗಳ ಕಾಲ ಸಮಯವಿತ್ತು. ಅದರಲ್ಲಿ ನಾವು ಚೂಸ್ ಮಾಡಿದ್ದು fabrication of water using atmospheric humidity and quality testing of that water ಅಂತ ನಾವು ಒಂದು ಟಾಪಿಕ್ ಸೆಲೆಕ್ಟ್ ಮಾಡಿ, ಉಸಿರಾಡುವ ಗಾಳಿಯಲ್ಲಿ ಉಷ್ಣಾಂಶದ ತೇವಾಂಶದಲ್ಲಿರುವಂಥ ಗಾಳಿಯಲ್ಲಿರುವ ನೀರಿನ ಅಂಶವನ್ನು ಹೇಗೆ ನಾವು ಉತ್ಪಾದಿಸಬಹುದೆಂದು ನಾವು 30 ಗಂಟೆಗಳಲ್ಲಿ ಮಾಡಿ ತೋರಿಸಲಾಗಿತ್ತು. ನಮಗೆ ಸಂಪೂರ್ಣವಾದ ಮಾರ್ಗದರ್ಶನವನ್ನು ಕಾಲೇಜಿನಲ್ಲಿ ಪ್ರೊಫೆಸರ್ ಆಗಿರುವಂಥ ರಜತ್ ನಾಯಕ್ ಸರ್ ಅವರು ನಮಗೆ ಮಾರ್ಗದರ್ಶನವನ್ನು ಮಾಡಿದ್ದರು. ಆ್ಯಂಡ್ 30 ಅವರ್ಸಲ್ಲಿ ನಾವು ಫುಲ್ ಸ್ಕ್ರ್ಯಾಚಿಂದನೇ ತೊಗೊಂಡು ಅದನ್ನು ಬಿಲ್ಡ್ ಮಾಡಿ ಕೊನೆಗೆ ನಮಗೆ ಔಟ್ಪುಟ್ ಸಿಕ್ಕಾಗಿ ನೀರನ್ನು ನಾವು ಪ್ರೊಡ್ಯೂಸ್ ಮಾಡಿದ್ವಿ. ಆ್ಯಂಡ್ ಇದರಲ್ಲಿ ಬರುವಂಥದ್ದು ನಮಗೆ ಈಗ ಸುಮಾರು RO filters, UV filters ಎಲ್ಲವೂ ಇರ್ತದೆ. ಆದರೆ ಡಿಸ್ಪೋಸಲ್ ವಾಟರ್ ಆಗಿ ಸುಮಾರು ಒಂದು ಪೈಪ್ನ ಸಪ್ರೇಟ್ ಆಗಿಬಿಟ್ಟು ಅದನ್ನು ಸುಮಾರು 1 ಲೀಟರ್ ವಾಟರ್ ಪ್ಯೂರಿಫೈ ಮಾಡೋಕ್ಕೆ ಮತ್ತೊಂದು 750 ml unpurified water ಹೋಗ್ತಿರ್ತದೆ. ಬಟ್ ನಾವು ಮಾಡಿರೋ ಪ್ರೊಡ್ಯೂಸನ್ಸಲ್ಲಿ ಝೀರೋ ಡಿಸ್ಪೋಸಲ್ ಆಗಿತ್ತು. ಆ್ಯಂಡ್ ಇದರಿಂದ ಯಾವುದೇ ನೇಚರಿಗೆ ಒಂದು ಕೂಡ ಹಾನಿಕರ ಅಂತ ಒಂದು ಯಾವುದೇ ಒಂದು ವಿಷಯಗಳು ನಮಗೆ ಕಾಣಿಸಿಕೊಳ್ಳಲಿಲ್ಲ. ಆ್ಯಂಡ್ ಇದು ತುಂಬ ಕಡಿಮೆ ಬಜೆಟ್ಗಳಲ್ಲಿ ಎಲೆಕ್ಟ್ರಾನಿಕ್ ವೇಸ್ಟ್, ಕಂಪ್ಯೂಟರಲ್ಲಿ ವೇಸ್ಟ್ ಆಗಿರುವಂಥ ಫ್ಯಾನ್ಸ್ಗಳು ಅದರಿಂದ ಯೂಸ್ ಮಾಡಿ ಮಾಡಲಾಗಿತ್ತು.
ಈ ತಂಡದ ಮತ್ತೋರ್ವ ಸದಸ್ಯೆ ಸಹನಾ ಎಎಸ್ ಮಾತನಾಡಿ, ಎಲ್ಲಿ ವಾತಾವರಣದಲ್ಲಿ ಹ್ಯುಮಿಡಿಟಿ ಹೆಚ್ಚಿರುತ್ತದೆಯೋ ಅಂತಹ ಪ್ರದೇಶಗಳಲ್ಲಿ ನಾವು ತಯಾರಿಸಿದ ಮಾದರಿ ತುಂಬಾ ಉಪಯುಕ್ತವಾಗುತ್ತದೆ. ಕರಾವಳಿ ಪ್ರದೇಶದಲ್ಲಿ ಅಂತರ್ಜಲ ಮಟ್ಟ ಕುಸಿಯುತ್ತಿರುವ ಸಂದರ್ಭದಲ್ಲಿ ಇಂತಹ ಕಡೆಗಳಲ್ಲಿ ಈ ಮಾದರಿ ಬಳಸಿ ವಾತಾವರಣದಿಂದ ನೀರನ್ನ ಸಂಗ್ರಹಿಸಬಹುದಾಗಿದೆ. ಸೋಲಾರ್ ಪ್ಯಾನೆಲ್ ಬಳಸಿ ಕೂಡ ವಿದ್ಯುತ್ ವೆಚ್ಚವಿಲ್ಲದೆ ಈ ಮಾದರಿಯನ್ನ ರನ್ ಮಾಡಬಹುದು ಎಂದು ವಿವರಿಸಿದರು.
ನನ್ನ ಹೆಸರು ಸಹನಾ. ನಾನು ಗೌರ್ಮೆಂಟ್ ಇಂಜಿನಿಯರಿಂಗ್ ಕಾಲೇಜ್ನ ವಿದ್ಯಾರ್ಥಿ, ಎಲೆಕ್ಟ್ರಾನಿಕ್ಸ್ ಆ್ಯಂಡ್ ಕಮ್ಯುನಿಕೇಷನ್ ವಿಭಾಗ, ಅಲ್ಟ್ರಾಮರೈನ್ಸ್ ಟೀಮ್ನ ಒಬ್ಬ ಸದಸ್ಯೆ. ನಾವು ಹ್ಯಾಕಥಾನಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದರಲ್ಲಿ ನಮ್ಮದು ಪ್ರಾಜೆಕ್ಟ್ ಒಂದು ಅಟ್ಮಾಸ್ಫಿರಿಕ್ ಹ್ಯುಮಿಡಿಟಿಯಿಂದ ವಾಟರ್ನ ಎಕ್ಸ್ಟ್ರಾಕ್ಟ್ ಮಾಡೋದು, ಪೆಲ್ಟಿಯರ್ ಮಾಡ್ಯೂಲ್ನ ಯೂಸ್ ಮಾಡಿಕೊಂಡು. ಸೊ ಪೆಲ್ಟಿಯರ್ ಮಾಡ್ಯೂಲ್ನ, ಅಂದರೆ ವಾಟರ್ ಎಕ್ಸ್ಟ್ರಾಕ್ಷನ್ನ ಎಲ್ಲಿ ಜಾಸ್ತಿ ಹ್ಯುಮಿಡಿಟಿ ಇರುತ್ತೋ ಆ ಥರದ ಪ್ರದೇಶಗಳಲ್ಲಿ ಇಂಪ್ಲಿಮೆಂಟ್ ಮಾಡೋದು ತುಂಬ ಸೂಕ್ತವಾಗಿರುತ್ತೆ. ಅದರಿಂದ ನಮಗೆ ಜಾಸ್ತಿ ವಾಟರ್ ಎಕ್ಸ್ಟ್ರಾಕ್ಷನ್ ಸಿಗುತ್ತೆ.
ಮುಖ್ಯವಾಗಿ ಹೇಳಬೇಕಂದ್ರೆ ಕರಾವಳಿ ಪ್ರದೇಶದ ಆ ಥರದ ಪ್ರದೇಶದಲ್ಲಿ ಅಂಡರ್ಗ್ರೌಂಡ್ ವಾಟರ್ ಕಡಿಮೆ ಆಗ್ತಾ ಇದೆ. ಆ ಥರದ ಪ್ರದೇಶಗಳಲ್ಲಿ ಈ ಹ್ಯುಮಿಡಿಟಿಯಿಂದ ವಾಟರ್ನ ಎಕ್ಸ್ಟ್ರಾಕ್ಟ್ ಮಾಡೋದು ತುಂಬ ಸೂಕ್ತ ಅಂತ ಅನಿಸುತ್ತೆ.
ನಾವು ಆ್ಯಕ್ಚುಲಿ ಬೆಂಗಳೂರಲ್ಲಿ ನಡೆದಂಥ ಹ್ಯಾಕಥಾನ್ ಅನ್ನೋದರಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ವಿ. ಅದು 30 ಅವರ್ಸ್ ಆನ್ ಸೈಟ್ ಇತ್ತು. ಅದರಲ್ಲಿ ನಮ್ಮ ಟೀಮ್ ರೆಪ್ರೆಸೆಂಟ್ ಮಾಡಿದಂತ ಹೇಳಿದ್ರೆ ಅಲ್ಟ್ರಾ ಮ್ಯಾರನ್ಸ್ ಅಂತ ಹೇಳಿ ನಾವು ರೆಪ್ರೆಸೆಂಟ್ ಮಾಡಿದ್ವಿ. ನಮ್ಮ ಟೀಮಲ್ಲಿ ನಾಲ್ಕು ಜನ ಇದ್ವಿ ನಾವು. ನಾನು ಅಂದರೆ ನಾನು ಅಶ್ವಿನಿ ಮತ್ತು ಗಣರಾಜ್ ನಾಯಕ್, ಚರಣ್ ಮತ್ತು ಸಹನಾ ಅಂತ ನಾಲ್ಕು ಜನ ಇದ್ವಿ. ನಮ್ಮ ಪ್ರಾಜೆಕ್ಟಿಗೆ ಗೈಡಾಗಿ ರಜತ್ ಸರ್ ಅಂತ ಇದ್ದರು. ಅವರು ನಮಗೆ ಗೈಡ್ ಮಾಡಿದರು, ಹೀಗೆ ಮಾಡಬೇಕು ಅಂತ ಹೇಳಿ ಒಂದು ಪ್ರಾಜೆಕ್ಟ್ನ. ನಾವು ಅದನ್ನು ಅಲ್ಲಿ ಡೆಮೋ ಮಾಡಿದ್ವಿ. 30 ಅವರ್ಸ್ ಆನ್ ಸೈಟಲ್ಲಿ ನಾವು ಅಲ್ಲೇ ಅದನ್ನು ಪ್ರಿಪೇರ್ ಮಾಡಿ ರೆಡಿ ಮಾಡಿದ್ವಿ ಆ ಡೆಮೋನ.
ಡಿಸೆಂಬರ್ 16 ಮತ್ತು 17ರಂದು ಅಂಕೋಲಾದ ಕ್ರೈಸ್ತ ಮಿತ್ರ ಆಶ್ರಮ ಹಾಸ್ಪಿಟಲ್ನಲ್ಲಿ ಉಚಿತ ಕ್ಯಾನ್ಸರ್ ಸ್ಕ್ರೀನಿಂಗ್ ಪ್ರೋಗ್ರಾಂ ಅನ್ನು ಆಯೋಜಿಸಲಾಗಿದೆ ಎಂದು ಅಂಕೋಲಾ ರೋಟರಿ ಕ್ಲಬ್ದ ಅಧ್ಯಕ್ಷ ಹರ್ಷ ನಾಯಕ್ ತಿಳಿಸಿದರು. ಕಾರವಾರ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡುತ್ತಿದ್ದ ಅವರು, ಕ್ಯಾನ್ಸರ್ ಪ್ರಮಾಣ ದಿನೇ ದಿನೇ ಹೆಚ್ಚುತ್ತಿದ್ದು, ಆರಂಭಿಕ ಹಂತದಲ್ಲೇ ಪತ್ತೆಯಾದರೆ ರೋಗಿಯನ್ನ ಬದುಕಿಸಬಹುದು. ಈ ಕಾರ್ಯಕ್ರಮಕ್ಕೆ ನಾರಾಯಣ ಕ್ಯಾನ್ಸರ್ ಹಾಸ್ಪಿಟಲ್ ತಜ್ಞ ವೈದ್ಯರ ತಂಡ ಬರುತ್ತಿದ್ದು, ಇದರ ಸದುಪಯೋಗ ಪಡಿಸಿಕೊಳ್ಳಬೇಕು. ಹಳೆಯ ಕ್ಯಾನ್ಸರ್ ರೋಗಿಗಳು ಸೂಕ್ತ ದಾಖಲೆಗಳೊಂದಿಗೆ ಕಾರ್ಯಕ್ರಮಕ್ಕೆ ಬರಬಹುದು. ಕಾರ್ಯಕ್ರಮದಲ್ಲಿ ಕೆಲ ಉಚಿತ ತಪಾಸಣೆಯನ್ನೂ ಸಹ ಮಾಡಲಾಗುವುದು ಹಾಗೂ ಕೆಲ ವಿಶೇಷ ಕಾಯಿಲೆಗಳಿಗೆ ಚಿಕಿತ್ಸೆಯನ್ನೂ ಸಹ ನೀಡಲಾಗುವುದು. ಆದ್ದರಿಂದ ಕಾರ್ಯಕ್ರಮದ ಸದುಪಯೋಗವನ್ನ ಎಲ್ಲರೂ ಪಡೆಯುವಂತಾಗಬೇಕು. ಅಂಕೋಲಾದ ನಾಯಕ್ ಕ್ರೆಡಿಟ್ ಸೌಹಾರ್ದ cooperative society limited, Narayana cancer hospital Bengaluru ಹಾಗೂ ರೋಟರಿ ರೂರಲ್ ಕ್ಲಬ್ ಅಂಕೋಲಾ ಇವರ ಸಂಯುಕ್ತಾಶ್ರಯದಲ್ಲಿ ಕಾರ್ಯಕ್ರಮವನ್ನ ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದರು.
ನಮ್ಮ Rotary Club of Ankola Rural ಮತ್ತು ನಾಯಕ್ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಮತ್ತು NH ಅಂದರೆ ನಾರಾಯಣ ಕ್ಯಾನ್ಸರ್ ಹಾಸ್ಪಿಟಲ್ ಬೆಂಗಳೂರು, ಇವರೆಲ್ಲರೂ ಕೂಡಿ ನಮ್ಮ ಅಂಕೋಲಾದಲ್ಲಿ ಬರುವ ಒಂದು ಡಿಸೆಂಬರ್ 16 ಮತ್ತು 17ನೇ ತಾರೀಕಿಗೆ ಒಂದು ಕ್ಯಾನ್ಸರ್ ಡಿಟೆಕ್ಷನ್ ಪ್ರೋಗ್ರಾಮನ್ನು ಇಟ್ಕೊಂಡಿದ್ದೇವೆ. ಈ ಪ್ರೋಗ್ರಾಮು ನಮ್ಮ ಜಿಲ್ಲೆಯಲ್ಲಿ ಪ್ರಥಮ ಬಾರಿಗೆ ನಡೀತಾ ಇರುವುದರಿಂದ ನಾವು ನಮ್ಮ ಮೀಡಿಯಾ ಫ್ರೆಂಡ್ಸಿಗೆ ಬಂದು ಕೇಳ್ಕೊಂಡು ಏನಂತಂದ್ರೆ, ಈ ಪ್ರೋಗ್ರಾಮನ್ನು ಎಲ್ಲರಿಗೂ ನೀವು ಕಮ್ಯುನಿಕೇಷನ್ ಮಾಡಬೇಕಂತ. ಯಾಕಂದರೆ ನಮ್ಮ ಒಂದು ಜಿಲ್ಲೆಯಲ್ಲಿ ಮತ್ತು ನಮ್ಮ ಸರೌಂಡಿಂಗ್ ಏರಿಯಾದಲ್ಲಿ ಮ್ಯಾಕ್ಸಿಮಮ್ ಕ್ಯಾನ್ಸರ್ ಪೀಪಲ್ಸ್ ಆಗ್ತಾ ಉಂಟು, ಡಿಟೆಕ್ಷನ್ ಆಗ್ತಾ ಉಂಟು ಮತ್ತು ಪೀಪಲ್ಸ್ are suffering ಆಗ್ತಾ ಇದ್ದಾರೆ. ಸೊ ಇನಿಷಿಯಲಿ ಯಾರು ಬಂದು ನಮ್ಮ ಹತ್ರ ಅವರು ಸ್ಕ್ರೀನಿಂಗ್ ಮಾಡ್ಕೊಂಡು ಹೋಗ್ತಿರ್ತಾರೋ, ಅವ್ರು ಬಂದರೆ ಅವರಿಗೆ ಬಂದು ಮಾಡಿದಾಗ ಅವರಿಗೆ ಆ ಪ್ರಾಬ್ಲಮ್ ಅದ ಅದರಿಂದ ಲಾಸ್ಟ್ ಮೂಮೆಂಟ್ ಗೊತ್ತಾಗೋಕ್ಕಿಂತ ಮೊದಲೇ ಗೊತ್ತಾಗ್ಬಿಟ್ರೆ.
ಈ ಸಂದರ್ಭದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ರೋಟರಿ ಕ್ಲಬ್ಬಿನ ಪದಾಧಿಕಾರಿಗಳಾದ ಡಾಕ್ಟರ್ ಸಂಜು ನಾಯಕ್, ಸದಾನಂದ್ ನಾಯಕ್, ಕೌಸ್ತುಭ ನಾಯಕ್ ಉಪಸ್ಥಿತರಿದ್ದರು.
ಮಿಲನ್ ಎಂಟರ್ಪ್ರೈಸಸ್ ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ. ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.
ಮಾನವನು ಸದಾ ಕೆಲವು ವಿಷಯಗಳ ಉತ್ತರ ಹುಡುಕುತ್ತಲೇ ಇರುತ್ತಾನೆ. ಯಾರು, ಏನು, ಎಲ್ಲಿ, ಯಾವಾಗ, ಹೇಗೆ, ಯಾಕೆ, ಯಾವುದು, ಎಷ್ಟು, ಯಾಕಾಗಿ, ಮುಂದೆ ಏನು, ಅದರ ನಂತರ ಏನು, ನಾನು ಯಾಕೆ, ಮನುಷ್ಯನ ನಿಯತಿ ಏನು? ಆಧುನಿಕ ಮಾನವನು ಒತ್ತಡಕ್ಕೆ ಏಕೆ ಒಳಗಾಗಿದ್ದಾನೆ? ಅವನು ಏನನ್ನು ಹುಡುಕುತ್ತಿದ್ದಾನೆ? ಅವನು ಅಂಥದ್ದೇನನ್ನೋ ಹುಡುಕುತ್ತಿದ್ದಾನೆ, ಯಾವುದರ ಒಂದು ಕ್ಷಣಾನುಭೂತಿಯಾಗಿದೆ, ಆತ್ಮದಿಂದ ಬರುವ ಆನಂದದ ಕ್ಷಣಾನುಭೂತಿ. ಸಹಜ ಯೋಗವು ಆತ್ಮದೊಂದಿಗೆ ಏಕಾಕಾರಿತವನ್ನು ಸಾಧಿಸುವ ಮಾರ್ಗವಾಗಿದೆ.
ಮತ್ತು ಶ್ರೀ ಮಾತಾಜಿಯವರ ಶಬ್ದಗಳಲ್ಲಿ ಹೇಳುವುದಾದರೆ, ನಿಮ್ಮನ್ನು ಸೃಷ್ಟಿಸಿದ ಆ ಶಕ್ತಿಯೊಂದಿಗೆ ಸಂಬಂಧವನ್ನು ಕಲ್ಪಿಸುವವರೆಗೆ ನೀವು ನಿಮ್ಮ ಜೀವನದ ಅರ್ಥವನ್ನು ತಿಳಿಯಲು ಸಾಧ್ಯವಿಲ್ಲ. ಈ ಶಕ್ತಿಯು ಸರ್ವವ್ಯಾಪಿ ಶಕ್ತಿಯಾಗಿದೆ, ಯಾವುದು ಈ ಸಂಪೂರ್ಣ ಬ್ರಹ್ಮಾಂಡದಲ್ಲಿ ಎಲ್ಲ ಸ್ಥಳಗಳಲ್ಲಿ ಪ್ರಸ್ತುತವಿದೆ. ಸಂಪೂರ್ಣ ಸರ್ವಜ್ಞ ಹಾಗೂ ಸಂಘಟನೆಯನ್ನು ಮಾಡುತ್ತದೆ, ಯಾವುದು ಎಲ್ಲ ಜೀವಂತ ಕಾರ್ಯಗಳನ್ನು ಮಾಡುತ್ತದೆ. ಬೀಜವು ಅಂಕುರವಾಗುವುದರಿಂದ ಹಿಡಿದು ನಮ್ಮ ಹೃದಯದ ಬಡಿತದವರೆಗಿನ ಕಾರ್ಯವನ್ನು. ಈ ಸರ್ವವ್ಯಾಪಿ ಶಕ್ತಿಯ ಪ್ರತಿಬಿಂಬ ನಮ್ಮೊಳಗೆ ಸ್ಥಿತವಾದ ಕುಂಡಲಿನಿಯಾಗಿದೆ. ಅದು ನಮ್ಮೊಳಗೆ ತ್ರಿಕೋಣಾಕಾರ ಅಸ್ಥಿಯಲ್ಲಿ ಸುಪ್ತಾವಸ್ಥೆಯಲ್ಲಿ ವಿರಾಜಮಾನವಾಗಿರುತ್ತದೆ ಮತ್ತು ಇದನ್ನು ಜಾಗೃತಗೊಳಿಸಬೇಕಾಗುತ್ತದೆ. ಕುಂಡಲಿನಿ ಮೇಲೆದ್ದು ನೆತ್ತಿಯವರೆಗೆ ಬಂದು ನಮ್ಮ ಸಂಪರ್ಕವನ್ನು ಸರ್ವವ್ಯಾಪಿ ಶಕ್ತಿಯೊಂದಿಗೆ ಮಾಡಿದಾಗ ಆತ್ಮ ಸಾಕ್ಷಾತ್ಕಾರವು ಸಂಭವಿಸುತ್ತದೆ. ಪ್ರಾಚೀನ ಕಾಲದಿಂದಲೂ ಕುಂಡಲಿನಿಯ ಬಗ್ಗೆ ತಿಳಿದಿತ್ತು, ಆದರೆ ಈ ಜ್ಞಾನವನ್ನು ಗೋಪನೀಯವಾಗಿ ಇಡಲಾಗಿತ್ತು. ಶ್ರೀ ಮಾತಾಜಿಯವರು ಈ ಜ್ಞಾನವನ್ನು ಎಲ್ಲರೊಂದಿಗೆ ಸಹಜಯೋಗದ ಮೂಲಕ ಹಂಚಿಕೊಂಡಿದ್ದಾರೆ. ಸಹಜಯೋಗದ ಉದ್ದೇಶ ಜನರ ಚೇತನದ ಉತ್ಥಾನವನ್ನು ಮಾಡುವುದಾದರೂ ಶಾರೀರಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೂ ಇದರ ರೋಗ ನಿವಾರಣೆಯ ಪ್ರಭಾವಗಳಿವೆ. ಸರ್ವವ್ಯಾಪಿ ಶಕ್ತಿಯೊಂದಿಗೆ ಏಕಾಕಾರಿತವಾಗುವುದರಿಂದ ನಮ್ಮ ನರಗಳು ಮತ್ತು ಮೆದುಳು ಪ್ರಬುದ್ಧಗೊಳ್ಳುತ್ತವೆ. ಅದರಿಂದಾಗಿ ನಮ್ಮ ಸ್ವಯಂಚಾಲಿತ ನರಮಂಡಲವು ಸಕ್ರಿಯಗೊಳ್ಳುತ್ತದೆ. ಇದರ ಅನುಭವವು ತಲೆಯ ನೆತ್ತಿಯ ಮೇಲೆ ಮತ್ತು ಕೈಗಳಲ್ಲಿ ಹರಿಯುವ ತಣ್ಣನೆಯ ಚೈತನ್ಯದ ಅಲೆಗಳಿಂದ ಆಗುತ್ತದೆ. ಕುಂಡಲಿನಿ ಜಾಗೃತಿಯ ಸಹಾಯದಿಂದ ನಮಗೆ ಆಂತರ್ಯದ ಸಮತೋಲನ ಪ್ರಾಪ್ತವಾಗುತ್ತದೆ. ಸಹಜಯೋಗವು ವೈಜ್ಞಾನಿಕ ಸ್ತರದಲ್ಲಿ ಕುಂಡಲಿನಿ ಜಾಗೃತಿ ಮತ್ತು ಉತ್ತಮ ಆರೋಗ್ಯದ ಮಧ್ಯದ ಸಂಬಂಧವನ್ನು ಪ್ರಮಾಣೀಕರಿಸಿದೆ. ಸಹಜಯೋಗದ ಸಹಾಯದಿಂದ ನಾವು ಆಧುನಿಕ ಮಾನವನ ಒತ್ತಡವನ್ನು ಕಡಿಮೆ ಮಾಡಬಹುದು. ಸಹಜಯೋಗ ಆಧುನಿಕ ಮಾನವನಿಗೆ ಅವನ ಔದ್ಯೋಗಿಕ, ಸಾಮಾಜಿಕ ಮತ್ತು ವೈಯಕ್ತಿಕ ಜೀವನವನ್ನು ಆಧ್ಯಾತ್ಮಿಕ ಸತ್ಯದೊಂದಿಗೆ ಏಕೀಕೃತ ಮಾಡಲು ಸಮರ್ಥನನ್ನಾಗಿ ಮಾಡುತ್ತದೆ. ಸಹಜಯೋಗದ ಲಾಭಗಳು ಜೀವನದ ಪ್ರತಿಯೊಂದು ಕ್ಷೇತ್ರಗಳಲ್ಲಿ ನಮಗೆ ಲಭಿಸುತ್ತದೆ. ಆದ್ದರಿಂದ ನಿಮಗೆಲ್ಲರಿಗೂ ಸಹಜಯೋಗ ಧ್ಯಾನಕ್ಕೆ ಆದರದ ಸ್ವಾಗತ.
ಸಹಜ ಯೋಗದ ಉಚಿತ ಸಾರ್ವಜನಿಕ ಕಾರ್ಯಕ್ರಮ ಮತ್ತು ಪ್ರದರ್ಶನವನ್ನು 2ನೇ ಡಿಸೆಂಬರ್ ಶನಿವಾರ ಸಂಜೆ 3ರಿಂದ 6 ಗಂಟೆಯವರೆಗೆ ಮತ್ತು 3ನೇ ಡಿಸೆಂಬರ್ ಭಾನುವಾರ ಬೆಳಿಗ್ಗೆ 10ರಿಂದ 6 ಗಂಟೆಯವರೆಗೆ ಕಾರವಾರದ ಕೋಡಿಬಾಗ್ ರಸ್ತೆ ಮಾಲಾದೇವಿ ಗ್ರೌಂಡ್ಸ್ನಲ್ಲಿ ಇರುವ ಜಿಲ್ಲಾ ರಂಗಮಂದಿರದಲ್ಲಿ ಆಯೋಜಿಸಲಾಗಿದೆ. ಸಹಜ ಯೋಗ ಸದಾ ಉಚಿತವಾಗಿಯೇ ಲಭ್ಯ.